ಜಿಲೇಬಿ ಜಿಲೇಬಿ ಏನು ಮಾಡ್ತಾ ಇದೀಯಾ? ಸೀತೆ ಎಲ್ಗೋದ್ಲು?
ಸೀತಾ ಒಳಗಡೆ ಮನೆ ಕಂಡಿದ್ದಾಳೆ ಕಣ್ರಿ. ಹಾ, ಅವಳು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾಳೆ, ಹಿಂಗ್ ಮದ್ವೆ ನಿಂತೋಯ್ತಲ್ಲ ಅಂತನ. ಹಾ, ಹೆಂಗೋ ಸೂಜಿ ಜೊತೆಗೆ ಅಲ್ಲಿ ಆರಾಮಾಗಿರ್ಬೋದು. ಹಾ, ಅವಳುನು ಇವಳುನು ಚೆನ್ನಾಗಿ ಕ್ಲೋಸ್ ಆಗಿದ್ರಲ್ವಾ ಇಬ್ರುನು, ಅದಕ್ಕೆ ಅವ್ರ ಊರಿಗೆ ಹೋಗ್ಬೋದು. ಹಾ, ದುರ್ಗಮ್ಮನ ಮಗನ ಮದ್ವೆ ಆದ್ರೆ ಅಂತ ಅವಳು ಎಷ್ಟು ಆಸೆ ಇಟ್ಕೊಂಡಿದ್ಲು, ಆಸೆ ಎಲ್ಲ ನಿರಾಸೆ ಆಯ್ತು ಅಂತ ನಾ ಪಾಪ ಬೇಜಾರ್ ಮಾಡ್ಕೊಂಡು ಹತ್ಕೊಂಡು ಕೂಕೊಂಡಿದ್ದಾಳೆ ರೂಮ್ ಒಳಗೆ. ಹ್ಮ್, ಎಷ್ಟು ಸಮಾಧಾನ ಮಾಡಿದ್ರು ಅವಳಿಗೆ ಬೇಜಾರೇ ಹೋಗ್ತಿಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂದ್ರೆ. ಹ್ಮ್,
ಏನು ಮಾಡೋಕ್ಕಾಗುತ್ತೆ ಬಿಡು ಜಿಲೇಬಿ, ಬೇರೆ ಎಲ್ಲಾದ್ರೂ ಗಂಡು ನೋಡಿ ಮದುವೆ ಮಾಡಿದ್ರೆ ಆಯ್ತು. ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ? ಅದೇ ಹುಡುಗ ಅಂತೇಳಿ ಕುತ್ಕೊಂಬಕ್ಕಾಗುತ್ತಾ? ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಬಲವಂತವಾಗಿ ಮದುವೆ ಮಾಡೋಕ್ಕಾಗುತ್ತಾ ನಾವು? ಹಾಂ, ಸಮಾಧಾನ ಮಾಡ್ಕೊಂತ ಹೇಳು, ಎಲ್ಲಾದ್ರೂ ಬೇರೆ ಹುಡುಗನ್ ನೋಡಿ ಮದುವೆ ಮಾಡೋಕ್ಕಾಗುತ್ತೆ.
ಹಂಗಲ್ಲ ಕಣ್ರಿ, ಅವಳಿಗೂ ಆ ಹುಡುಗ ತುಂಬಾ ಇಷ್ಟ ಆಗಿದ್ದ. ನನ್ನ ಹತ್ರನೂ ಹೇಳೋಳು, ಇಷ್ಟನೇನು ಅಂತ ಕೇಳಿದ್ಕೆ ಹ್ಞೂ ಅದಕ್ಕೆ ಇಷ್ಟನೇ, ಹೇ ಹೆಂಗೂನು ನಾನು ಸೂಜಿ ಒಂದೇ ಊರಲ್ಲಿ ಇರ್ತೀವಿ, ಇವರು ತುಂಬಾ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಅಲ್ಲಿ ಲಸ್ಮಕ್ಕಯ್ಯ, ಯಾರ್ಯಾರೋ ಇನ್ನೂ ಯಾರ್ಯಾರೋ ಇದ್ದಾರೆ ಸಂಬಂಧಿಕರು, ನೇತ್ರರ ಅವ್ರ ತವ್ರ ಮನೆ ಅದೇನೆ ಎಲ್ಲ ಇರ್ತಾರೆ, ನಾನು ಆ ಊರಿಗೆ ಹೋದೆ ಚೆನ್ನಾಗಿರುತ್ತೆ ಅಂತನ ಹೇಳ್ಕಮಾಳು. ಆದ್ರೆ ಈ ತರ ಆಗೋಯ್ತಲ್ಲ, ಅದಕ್ಕೆ ಅವಳಿಗೆ ತುಂಬಾ ಬೇಜಾರು. ಹ್ಮ್,
ನಮಗೂ ಹಂಗೆ ಅನಿಸಿತ್ತು, ಅದೇ ಊರಿಗೆ ಕೊಟ್ಟರೆ ಚೆನ್ನಾಗಿರ್ತಾಳ ನನ್ನ ಸೀತಾ ಅಂತನ. ಆದ್ರೆ ಏನು ಮಾಡೋದು, ಹಣೆ ಬರ. ಹಾಂ, ಅವಳ ಹಣೆ ಬರ್ದಾಗೆ ಆ ಊರಿಗೆ ಸೊಸೆ ಆಗೋ ಅದೃಷ್ಟ ಇಲ್ಲ ಅನ್ಸುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ? ಹಾಂ, ಮರ್ತು ಸುಮ್ಮನಾಗಬೇಕು ಅಷ್ಟೇ. ಹಾಂ,
ಅದು ಸರಿನೇ, ಇನ್ನೇನ್ ಮಾಡೋದು, ಅದನ್ನೇ ನೆನ್ಸ್ಕೊಂಡು ಕೊರಗಕ್ಕಾಗಲ್ಲ. ಆ ಗೌರಿ ಅಂತನೂ ಏನ್ ಖುಷಿಯಾಗಿದ್ದಾಳೆ, ಸೀತನ್ ಮದ್ವೆ ನಿಂತೋಯ್ತು ಅಂತಾನ. ಹ್ಮ್, ಮೊನ್ನೆ ದಿವಸ ನಾವು ಬರ್ಬೇಕಾದ್ರೆ ಹೆಂಗ್ ಅಲ್ಕಿಸ್ಕೊಂಡು ಹೋಗ್ತಾಳೆ, ನಿಂತೋಯ್ತು ಮದ್ವೆ ಅದು ಇದು ಅಂತಾನ.
ಹೌದಾ? ಅದಕ್ಕೆ ಅನ್ಸುತ್ತೆ ಅವಳಿಗೆ ಎಮ್ಮೆ ಗುದ್ದು ಸೊಂಟ ಮುರ್ಕೊಂಡಿರೋದು ಸರಿಯಾಗೈತೆ ತಗ. ಇನ್ನೊಬ್ರಿಗೆ ನೋವು ಕೊಡಕ್ ಹೋದ್ರೆ ಅದು ತನಗೆ ತಿರಿಕೆ ಮತ್ತೆ ಅಂತ ಅವಳಿಗೆ ಇವಾಗ ಗೊತ್ತಾಗಿರುತ್ತೆ. ಹಾ,
ಏನ್ ಹೇಳ್ತಾ ಇದ್ದೀರಾ, ಗೌರಿಗೆ ಎಮ್ಮೆ ಗುದ್ದೈತಾ?
ಹೌದು, ನಿನ್ನೆ ದಿವಸ ಬೆಳಗ್ಗೆ ನಾನು ಹೊಲ್ ಕಡೆಗೆ ಹೋಗೋಣ ಅಂತ ಹೋಗ್ತಿದ್ದೆ, ಅಲ್ಲಿ ದಾರಿಯಲ್ಲಿ ನಿಂತ್ಕೊಂಡಿದ್ದಾಳೆ. ಅವ್ರದ್ದು ಅದೇ ಅವಣ ಐತಲ್ಲ ಶಂಕರಣ್ಣಯ್ಯ, ನೇತ್ರ ಮಾವ, ಎಮ್ಮೆ ಹೊಡ್ಕೊಂಡು ಹೋಗೈತೆ, ಎಮ್ಮೆ ಮುಂದೆ ಹೊಡ್ಕೊಂಡು ಹೋಗೈತೆ. ಅವಾಗ ಏನೋ ಗಲಾಟೆ ಮಾಡಿಳಂತೆ, ಎಮ್ಮೆನ ಇಲ್ಲಾಸಿ ಯಾಕೆ ಹೊಡ್ಕೊಂಡು ಹೋಗ್ತೀಯಾ, ಅಲ್ಲಾಸಿ ಹೊಡ್ಕೊಂಡು ಹೋಗಿ ಹಂಗೆ ಹಿಂಗೆ ಅಂತಾನ. ಆ ಎಮ್ಮೆ ಕರ ಇತ್ತಲ್ಲ, ಹಿಂದ್ ಬತ್ತಿತ್ತಲ್ಲ, ದಿಮಾಕ್ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡವಳೆ. ಅತ್ಲ ಹೋಗಿ ಮಗ್ಲಾಗ ನಿಂತ್ಕೊಳಮ್ಮ, ರಸ್ತೆ ಬಿಟ್ಟು ಅಂತ ಹೇಳ್ದಂಗೆಲ್ಲ ನಾನು ಅಲ್ಲೇ ರಸ್ತೆ ಮಗ್ಲಾಗೆ ಮಧ್ಯದಾಗೆ ನಿಂತ್ಕೊಂಡವಳೆ. ಆ ಕರ ಬಂದು ಸರಿಯಾಗಿ ಗುದ್ದೈತಿ ಗೌರಿನ. ಹಾ, ಬಿದ್ದು ಅಮ್ಮ ಅಪ್ಪ ಅಂತನ ಹಾ ನಳತಿದ್ಲು. ಆ ಸಾವಿತ್ರಿ ಬಂದು ಕರ್ಕೊಂಡು ಮಂತ ಕರ್ಕೊಂಡು ಹೋದ್ಲು. ನಾನು ಅವಾಗಲೇ ಹೋದೆ.
ಹೌದಾ? ಓ, ಅವತ್ತು ನಮ್ಮನ್ನ ಆಡ್ಕೊಳ್ಳಲ್ಲ, ಅದಕ್ಕೆ ಸರಿಯಾಗೈತಿ ತಗ. ಹ್ಮ್, ಹಂಗೆ ಆಗ್ಲಿ ಆ ಗೌರಿಗೆ. ಜಿಲೇಬಿ, ಶಿವಣ್ಣ, ಅದ್ಗೆ ಇದೇನಿದು ಇದಕ್ಕಿದಂಗೆ ನೀವು ಇವರು ಇವರು ನಮ್ ಸೀತನ್ ನೋಡಕ್ ಬಂದಿದ್ದ ಹುಡುಗ ಅಲ್ವಾ? ಹ, ಹೌದು, ಅವನೇನೆ ದುರ್ಗಮ್ಮನ ಮಗನೇ ರಾಘು.
ಹೌದಾ? ಬರೀ ಬಾರಕ್ಕ ಲಸ್ಮಕ್ಕಯ್ಯ, ಬಾ ಕುಕ್ಕ ಬಾ, ಬಾರಪ್ಪ ಕುತ್ಕ ಬಾ.
ಎಲ್ಲಿ ಸೀತಾ, ಎಲ್ಗೋದ್ಲು? ಸೀತನ? ಅಯ್ಯೋ, ಅವಳು ತುಂಬಾ ಬೇಜಾರು ಮಾಡ್ಕೊಂಡು ಆ ರೂಮ್ ಒಳಗೆ ಕೂತಾಳೆ. ಅವತ್ತಿಂದ ಸರಿಯಾಗಿ ಊಟನೂ ಮಾಡಿಲ್ಲ, ಸರಿಯಾಗಿ ನಿದ್ದೆನೂ ಮಾಡ್ತಾ ಇಲ್ಲ. ಹ್ಮ್, ಏನ್ ಮಾಡೋದು ಹೇಳು?
ಸೀತನ್ಗೆ ಪಾಪ ಇಷ್ಟ ಇತ್ತು ಈ ಮದ್ವೆ ಆಗೋದಕ್ಕೆ. ಹೆಂಗೋ ಸೂಜಿ ಊರಿಗೆ ಹೋಗ್ಬೋದು, ಅಲ್ಲಿ ನೀವೆಲ್ಲ ಇರ್ತೀರಾ, ಏನಾದ್ರು ಕಷ್ಟ ಬಂದ್ರೆ ಹೇಳ್ಕಮ್ಮಕ್ಕೆ ನೀ ಲಸ್ಮಕ್ಕ ಇರುತ್ತೆ ಅದು ಇದು ಅಂತ ಹೇಳ್ತಿದ್ಲು. ಆದ್ರೆ ಈ ಸೀತನ್ಗೆ ಕಾಯಿಲೆ ಅಂತ ಯಾರು ಹೇಳಿದ್ರೋ ಗೊತ್ತಿಲ್ಲ, ಅದು ಏನೇನೋ ಎಡವಟ್ಟಾಗಿ ಮದ್ವೆ ನಿಂತೋಯ್ತಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾಳೆ.
ನೋಡ್ ಲಸ್ಮಕ್ಕಯ್ಯ, ಅದಾಲೇನೆ ಐದು ವರ್ಷ ಆಯಿತು ಅವಳಿಗೆ ಕಾಯಿಲೆ ಬಂದು. ಹಾಂ, ಅದು ಇದುವರೆಗೂ ಬಂದೇ ಇಲ್ಲ. ಹಾಂ, ಚೆನ್ನಾಗೇ ಇದ್ದಾಳೆ. ಅವಾಗ ಒಂದು ಎರಡು ಮೂರು ವರ್ಷ ಬಿಡದೆ ಬಿಡದೆ ಪಂಡಿತರ ಔಷಧಿ ಕೊಟ್ಟಿದ್ರು. ಇದನ್ನ ಬಿಡದೆ ಬಿಡದೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ತಿಂದರೆ ಇನ್ನು ಜೀವನ ಪೂರ್ತಿ ನಿನಗೆ ಯಾವ ಕಾಯಿಲೆನೂ ಬರಲ್ಲ ಅಂತ ಹೇಳಿದ್ರು. ಅದೇ ಥರ ನಡ್ಕೊಂಡು ಅದೇ ಥರ ಔಷಧಿ ತಿಂದು ಎರಡು ವರ್ಷ ಅವಳು ಬಿಡದೆ ಬಿಡದೇನೆ. ಅದಕ್ಕೆ ಅವಳಿಗೆ ಇದುವರೆಗೂ ಒಂದು ಸಲನೂ ಆ ಕಾಯಿಲೆ ಮತ್ತೆ ಬಂದಿಲ್ಲ. ಆದರೆ ಏನು ಮಾಡೋದು, ನಮ್ಮ ಮಾತನ್ನ ನಂಬಲ್ವಲ್ಲ. ಹಾಂ, ಇವರಮ್ಮ. ಅದು ಸರಿ, ಇವ್ರು ಯಾಕೆ ಬಂದಿದ್ದಾರೆ? ಈ ಹುಡುಗ ಯಾಕೆ ಕರ್ಕೊಂಬಂದೆ ಲಸ್ಮಕ್ಕಯ್ಯ? ಓ ಹೌದಾ? ಅಯ್ಯೋ, ಈ ವಿಷಯ ನಮಗೆ ಗೊತ್ತೇ ಇರಲಿಲ್ಲ. ಅಂದರೆ ಸೀತನಿಗೆ ಜೀವನ ಪೂರ್ತಿ ಆ ಕಾಯಿಲೆ ಬರಲ್ವಾ? ಹಾಂ, ಔಷಧಿ ತಿಂದಿದ್ದಾಳೆ ಆ ಥರ? ಹೌದಪ್ಪ ರಾಘು, ಔಷಧಿ ತಿಂದಿದ್ದಾಳೆ. ಪಂಡಿತರೇ ಹೇಳಿದ್ರು, ಒಂದು ಟೈಮನ್ನು ಮಿಸ್ ಮಾಡದೆ ತಗೊಂಡ್ರೆ ಜೀವನ ಪೂರ್ತಿ ಯಾವತ್ತೂ ನಿನ್ಗೆ ಈ ರೋಗ ಬರಲ್ಲ ಅಂತ ಹೇಳಿದ್ರು. ಅದೇ ಥರನೇ ತಿಂದ್ಲು ಅವಳು, ಅದೇ ಥರನೇ ಕಾಯಿಲೆ ಯಾವತ್ತೂ ಕಾಣಿಸ್ಕೊಂಡಿಲ್ಲ ಅವತ್ತಿಂದನ. ಹಾಂ
ನೋಡಪ್ಪ ರಾಘು, ಹಾ ನೋಡು, ಇವರು ಸುಳ್ಳು ಹೇಳುವಂತವ್ರಲ್ಲ. ನನಗೆ ಚೆನ್ನಾಗಿ ಪರಿಚಯ. ನಮ್ ಗೌರಿನ ಮೊದ್ಲು ಮದ್ವೆ ಆಗಿದ್ದವರು ಇವರೇನೆ. ಅವಳೇ ದೌಲತ್ ಮಾಡ್ಕೊಂಡು ಮನೆ ಬಿಟ್ಟೋಗಿ ಈಗ ಇನ್ನೊಬ್ರನ್ನ ಮದ್ವೆ ಮಾಡ್ಕೊಂಡು ಆ ಅಲ್ಲಿದ್ದಾಳೆ. ಹಾ, ಅವಳೇ ಹೇಳಿರ್ಬೋದು ನಿಮ್ಮ ಅಮ್ಮಗೆ ಈ ತರ ಕಾಯಿಲೆ ಇರೋದು. ಯಾಕೆಂದ್ರೆ ಇವ್ರ ಮನೆಯವ್ರಿಗಷ್ಟೇ ಗೊತ್ತಿತ್ತು, ಅದು ನನಗೂ ಗೊತ್ತಿರ್ಲಿಲ್ಲ. ಆ ಈಗ ಐದು ವರ್ಷದಿಂದ ಬಂದಿಲ್ವಂತೆ, ಜೀವನ ಪೂರ್ತಿನೂ ಬರಲ್ಲ ಅಂತ ಹೇಳಿದ್ರಂತೆ ಅವರು ಪಂಡಿತರು. ಆ ನೋಡು, ಯೋಚನೆ ಮಾಡು. ನಿನಗೂ ಇಷ್ಟ ಅಂತ ಹೇಳ್ತಿದ್ದೆ, ಒಂದು ಹುಡುಗಿಗೆ ಹಿಂಗೆ ಬಂದು ನೋಡ್ಕೊಂಡು ಅವ್ರಿಗೂ ಒಪ್ಪಿಗೆ ಆಗಿ ನಿಮಗೂ ಒಪ್ಪಿಗೆ ಆಗಿ ಹಿಂಗೆ ಮದ್ವೆ ನಿಂತ್ರೆ ಪಾಪ ಅವಳಿಗೂ ಬೇಜಾರಾಗುತ್ತಲ್ವಾ? ಹಾ, ಯೋಚನೆ ಮಾಡು, ಏನ್ ಮಾಡ್ತೀಯ ನೋಡಪ್ಪ. ನಾವೇನ್ ಬಲವಂತ ಮಾಡಕ್ ಹೋಗಲ್ಲ. ನೀನ್ ಇಷ್ಟಪಟ್ಟು ಮದ್ವೆ ಆಗೋದಾದ್ರೆ ನಾವೇ ಮದ್ವೆ ಮಾಡ್ತೀವಿ.
ಅಯ್ಯೋ, ನೀವೆಲ್ಲ ಇಷ್ಟೊಂದು ಹೇಳಿದ್ರೆ ನಾನು ಮದುವೆಗೆ ಒಪ್ಕೊಂಡೇ ಇರೋಕ್ಕಾಗುತ್ತಾ? ನನಗೂ ಸೀತಾ ಅವ್ರ ಕಂಡ್ರೆ ತುಂಬ ಇಷ್ಟನೇ. ಅವತ್ತೇ ಇಷ್ಟ ಆದರು. ಅವತ್ತು ಗೌರಿ ಅಕ್ಕ ಬೇಡ ಬಿಡಿ ಅದೆಲ್ಲ, ನನಗೆ ಅವತ್ತು ನೋಡಿದ ತಕ್ಷಣನೇ ಇಷ್ಟ ಆದರು. ಅವತ್ತೇ ನಾನು ಮದುವೆ ಆದರೆ ಇವ್ರನ್ನೇ ಆಗಬೇಕು ಅಂದ್ಕೊಂಡೆ. ಆದರೆ ಈ ಥರ ಎಲ್ಲ ಏನೇನೋ ಆಗೋಯ್ತು. ಈಗ ಸೀತಾ ಎಲ್ಲೋದ್ರು?
ಜಿಲೇಬಿ ಹೋಗಿ ಸೀತನ್ ಕರ್ಕೊಂಬರು ಹೋಗಿ. ಸರಿ ಅತ್ತಿಗೆ ಆಯ್ತು, ಇಲ್ಲೇ ಇರಿ, ಕರ್ಕೊಬರ್ತೀನಿ.
ಕುತ್ಕೊಳ್ರಿ ಇಬ್ರು, ಯಾಕೆ ನಿಂತ್ಕೊಂಡಿದ್ದೀರಾ? ಕುತ್ಕೊಳಕ.
ರಾಘು ಕೂತ್ಕೊಳ್ಳು. ಏನಮ್ಮ ಸೀತಾ, ಚೆನ್ನಾಗಿದ್ದೀಯಾ? ಹ್ಞೂ ಕಣಕ್ಕ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಹಾ ಹ್ಞೂನಮ್ಮ, ನಾವು ತುಂಬಾ ಚೆನ್ನಾಗಿದ್ದೀವಿ. ಹಾ, ಯಾಕೋ ಸಣ್ಣಕ್ಕಾಗಿದೆಯಾ, ಕಣ್ಣೆಲ್ಲ ಒಳಕ್ ಹೋಗಿದ್ದಾವೆ. ಹಾ, ಏನು ಚಿಂತೆ ಮಾಡ್ಬೇಡ. ನೋಡಿಲಿ, ಆ ದುರ್ಗಮ್ಮನ ಮಗ ರಾಘುನ ಮತ್ತೆ ಕರ್ಕೊಂಬಂದಿದ್ದೀನಿ. ನಿನಗೆ ಇವ್ರನ್ನ ಮದ್ವೆ ಆಗ್ಬೇಕು ಅಂತ ಇಷ್ಟ ಅಲ್ವಾ? ಆ ಅದೇನು ಇಲ್ಲ, ನಮ್ಮ ಅಣ್ಣ ಅತ್ತಿಗೆ ನಮ್ಮಮ್ಮಯ್ಯ ಏನ್ ಹೇಳ್ತಾರೋ ಹಂಗೆ ಕೇಳ್ತೀನಿ. ಆಯ್ತಮ್ಮ, ಹಂಗೆ ಕೇಳು. ಹಾ.
ಸೀತಾ ಅವರೇ, ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ರೆ ನಮ್ಮಿಂದನ ನಮ್ಮನ್ನು ಕ್ಷಮಿಸ್ಬಿಡಿ. ಹಾಂ, ಏನೋ ನಮ್ಮ ಅಮ್ಮಗೆ ಯಾರೋ ಏನೋ ಹೇಳ್ಬಿಟ್ಟಿದ್ದಾರೆ, ಅದನ್ನೇ ಅದಕ್ಕೆ ಈ ಮದುವೆ ಬೇಡ ಅಂತ ಹೇಳ್ಬಿಟ್ರು. ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ನಮಗೆ ಕ್ಷಮಿಸ್ಬಿಡಿ. ಹಾಂ, ಅಯ್ಯೋ ಇರಲಿ ಬಿಡಪ್ಪ ರಾಘು, ಅಷ್ಟಕ್ಕೆಲ್ಲ ಯಾಕೆ ಕ್ಷಮೆ ಕೇಳ್ತೀಯ? ಹಾಂ, ನೀನು ಮತ್ತೆ ಬಂದಲ್ಲ ಇಷ್ಟಪಟ್ಟು, ಅಷ್ಟೇ ಸಾಕು ನಮಗೆ, ತುಂಬ ಸಂತೋಷ ಆಯಿತು. ಹಾಂ, ನೀನು ಒಪ್ಕೊಂಡು ಮದುವೆ ಆಗೋದಾದರೆ ನಮ್ಮದೇನು ಅಭ್ಯಂತರ ಇಲ್ಲ. ನನಗೇನೋ ಒಪ್ಕೆ ಅಣ್ಣ ನಿಮ್ಮ ತಂಗಿ, ಆದರೆ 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 ಏನಾಯ್ತಪ್ಪ? ಆದರೆ ನಮ್ಮಮ್ಮ ಒಪ್ಪಲ್ಲ, ಅದೇ ಬೇಜಾರು, ಅದೇ ಚಿಂತೆ ನನಗೆ, ನಮ್ಮಮ್ಮನ ಹೆಂಗೆ ಒಪ್ಸೋದು ಅಂತನ. ಹಾಂ, ಏನು ಮಾಡೋದು ಲಸ್ಮಕ್ಕಯ್ಯ, ನೀನೇ ಏನಾದರೂ ಮಾಡು.
ಅಯ್ಯೋ, ನಿಮ್ಮ ಅಮ್ಮಯ್ಯನ ಒಪ್ಸೋದು ತುಂಬಾ ಕಷ್ಟನಪ್ಪ. ಕಡ್ಡಿ ಮುರ್ದಂಗೆ ಈ ಹೇಳ್ಬಿಟ್ಲು ಅವತ್ತು, ನಮ್ಗೆ ಈ ಮದ್ವೆ ಇಷ್ಟ ಇಲ್ಲ, ನಾವಿನ್ನೂ ಮದ್ವೆ ಮಾಡಲ್ಲ ನಮ್ಮ ಮಗುಗೆ ಅಂತನ. ಏನ್ ಮಾಡೋದಪ್ಪ, ನಾನು ಹೇಳಿದ್ರೆ ನಿನ್ ಮಗುಗಾಗಿದೆ ಹಿಂಗೆ ಮಾಡ್ತಿದ್ದ, ಆ ಹಂಗೆ ಹಿಂಗೆ ಅಂತಾನ ಅಂದ್ಬಿಡ್ತಾಳೆ. ಏನ್ ಮಾಡೋದು ಅಪ್ಪ, ನೀನೇ ಏನಾದ್ರೂ ಮಾಡಿ ಒಪ್ಸೋರಾಗು. ಹಾ
ಅಯ್ಯೋ, ನನ್ನ ಮಾತು ಕೇಳಲ್ಲ ಕಣ್ ಲಸ್ಮಕ್ಕಯ್ಯ.
ಹೋಗ್ಲಿ ಬಿಡಪ್ಪ, ಈಗ ನೀನು ಒಪ್ಕೊಂಡಲ್ಲ ಅಷ್ಟೇ ಸಾಕು. ನಿಮ್ಮಮ್ಮನ್ನ ಒಪ್ಸೋದಕ್ಕೆ ಪ್ರಯತ್ನ ಮಾಡು. ಅದ್ಗೆ ನೀವೂನು ಮತ್ತೆ ಅಣ್ಣನೂ ಹೋಗಿ ಮಾತಾಡ್ರಿ, ನೋಡೋಣ ಏನ್ ಹೇಳ್ತಾರೆ ಅವ್ರ ಅಮ್ಮ ಅಂತಾನ. ಹ್ಞೂ ಸರಿ ಅಮ್ಮ, ಪ್ರಯತ್ನ ಮಾಡ್ತೀವಿ ನೋಡೋಣ. ಹಾ ಹಾಗೂ ಹುಡುಗಿ ಹತ್ರ ನೀನ್ ಏನಾದ್ರೂ ಮಾತಾಡಂಗಿದ್ರೆ ಈಗಲೇ ಮಾತಾಡ್ಕೊ ಹೋಗು. ಹ್ಮ್, ಮದ್ವೆ ಆದ್ಮೇಲೆ ಅದು ಇಲ್ಲ ಅದು ಇದು ಅಂತ ಹೇಳಿ ಏನು ಮುಚ್ಚು ಮರೆ ಬೇಡ. ಏನೇ ನಿನ್ಗೆ ಅನುಮಾನ ಇದ್ರೂ ಕರ್ಕೊಂಡೋಗಿ ಮಾತಾಡ್ಕೊಂಡು ಬರೋಗ್ರಿ. ಹಾ, ಇಬ್ರು ಮನ್ಸಲ್ಲೂ ಯಾವುದೇ ಅನುಮಾನ ಇರಬಾರ್ದು ಈ ತರ ಎಲ್ಲ ಸಮಸ್ಯೆ ಬಂದ್ಮೇಲೆ. ಅದಕ್ಕೆ ನಿನ್ನನ್ನು ಕರ್ಕೊಂಡ್ ಬಂದಿದ್ದು ಇಲ್ಲಿಗೆ. ಸೀತಾನು ನೀನು ಹೋಗಿ ಅಲ್ಲೆಲ್ಲಾದ್ರೂ ನೀವಿಬ್ರೇನೆ ಯಾರು ಇಲ್ಲದ ಜಾಗದಕ್ಕೆ ಹೋಗಿ ಮಾತಾಡ್ಕೊಂಡ್ ಬರೋಗ್ರಿ. ಹಾ, ಅದೇನೇನಿದ್ರು ನಿಮ್ಮ ಮನಸ್ಸಿನಲ್ಲಿರೋದ ಹೇಳ್ಕೊಳ್ರಿ ನೀವು. ಹಾ, ಅನುಮಾನ ಬಗೆಹರಿಯುತ್ತೆ.
ಹ್ಞೂ ಸರಿ ಕಣ್ ಲಸ್ಮಕ್ಕಯ್ಯ, ಹಾಗೆ ಅದು ಒಳ್ಳೇದೇನೆ, ಮಾತಾಡ್ಕೊಂಬದೇ ಒಳ್ಳೇದು.
ಸೀತಾ, ನೀನೇನ್ ಹೇಳ್ತೀಯಮ್ಮ? ಓಹ್, ಅವರು ನಿನ್ ಜೊತೆ ಮಾತಾಡ್ಬೇಕಂತೆ, ಕರ್ಕೊಂಡೋಗಿ ಮಾತಾಡ್ಕೊಂಬ ಹೋಗು. ಹಾ, ನಿನಗೆ ನಾನು ಕೇಳೋದಿದ್ರೆ ಕೇಳು, ಅವರು ಏನಾದ್ರೂ ಕೇಳಿದ್ರೆ ನಿನಗೆ ಸರಿಯಾಗಿ ಉತ್ತರ ಕೊಡು. ಏನೇ ಇದ್ದ ಸತ್ಯ ಅದನ್ನ ಹೇಳು ಅಷ್ಟೇನೆ. ಹಾ, ಒಪ್ಕೊಂಬೋದು ಬಿಡೋದು ಅವನಿಗೆ ಸೇರಿದ್ದು, ಹೋಗು. ನಾನಾ? ಅಯ್ಯೋ, ನಾನು ಹೋಗಲ್ಲಪ್ಪ, ನನಗೆ ಭಯವಾಗುತ್ತೆ, ನಾನು ಹೋಗಲ್ಲ. ಅಯ್ಯೋ, ಏನು ಆಗಲ್ಲ ಸೀತಾ, ನಾವೆಲ್ಲ ಇರ್ತೀವಲ್ಲ. ಅವ್ರೇನ್ ಬೇರೆಯವರಲ್ಲ, ಒಳ್ಳೆ ಹುಡುಗ, ತುಂಬಾ ಒಳ್ಳೆ ಹುಡುಗ, ಹೋಗು. ರಾಘು, ನೀನು ಹೊರಗೆ ನಿಂತ್ಕೊಂಡಿರಪ್ಪ, ಕಳಿಸ್ತೀನಿ ಸೀತನ್ನ.
ಹ್ಞೂ ಸರಿ ಆಯ್ತು ಕಣ್ ಲಸ್ಮಕ್ಕಯ್ಯ, ಹೊರಗೆ ನಿಂತ್ಕೊಂಡಿರ್ತೀನಿ.
ಸೀತಾ ಸೀತಾ, ಏನು ಭಯ ಪಡಕ್ ಹೋಗ್ಬೇಡ, ಒಳ್ಳೆ ಹುಡುಗನೇ. ಅವ್ನು ಏನ್ ಕೇಳ್ತಾನ ಅದಕ್ಕೆ ಇರೋ ಸತ್ಯ ಹೇಳು ಅಷ್ಟೇನೆ. ಹಾ, ನೀನೇನಾದ್ರೂ ಕೇಳೋದಿದ್ರೆ ಕೇಳು ಅಷ್ಟೇ, ಇನ್ನೇನು ಇಲ್ಲ. ಹಾ, ಹಿಂಗ್ ಹಿಂಗೆ ಎಲ್ಲ ಸಮಸ್ಯೆ ಆಯ್ತಲ್ಲ ಅದಕ್ಕೋಸ್ಕರ ಅಷ್ಟೇನೆ ಹಿಂಗೆ ಸಪ್ರೇಟ್ ಆಗಿ ಮಾತಾಡ್ಲಿ ಅಂತ ಹೇಳ್ತಾ ಇರೋದು. ಅದಕ್ಕೆ ಇಲ್ದಿದ್ರೆ ಏನ್ ಮಾತಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ ಅಷ್ಟೇನೆ. ಹಾ, ದಯವಿಟ್ಟು ಎದ್ರಕಮಕ್ ಹೋಗ್ಬೇಡ, ನಾವಿರ್ತೀವಿ. ಹೋಗು ಹೋಗು ಹೋಗಮ್ಮ.
ಹೋಗ್ ಸೀತಾ, ಏನೂ ಆಗಲ್ಲ, ಧೈರ್ಯವಾಗಿ ಹೋಗು, ಮಾತಾಡೋಕೆ ಹೋಗಿ. ಹಾಂ.
ಸರಿ ಅಣ್ಣ, ಆಯ್ತು, ಹೋಗ್ತೀನಿ. ದೇವ್ರೇ, ನಮ್ಮ ಸೀತಾಗೂ ಈ ಹುಡುಗನ್ಗೂ ಮದ್ವೆ ಆಗಂಗ್ ಮಾಡಪ್ಪ ದೇವ್ರೇ. ಎಲ್ಲ ನಿನ್ನ ಕೈಯಾಗೈತೆ. ಆ ಹುಡುಗ ಮನಸ್ಫೂರ್ತಿಯಾಗಿ ಒಪ್ಕೊಂಡು ನಮ್ಮ ಸೀತನ ಮದುವೆ ಆಗಿ ಆ ಮನೆ ತುಂಬಿಸ್ಕೊಳಂಗ್ ಮಾಡಪ್ಪ ದೇವ್ರೇ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.